ಗುಬ್ಬಿ ತಾಲೂಕಿನ ಲಕ್ಕೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ 2025 ಹಾಗೂ 26ನೇ ಸಾಲಿನಲ್ಲಿ ಹೊಸದಾಗಿ ಪೂರ್ವ ಪ್ರಾಥಮಿಕ ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳ ಉದ್ಘಾಟನಾ ಸಮಾರಂಭವನ್ನು ಸ್ಥಳೀಯ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರು, ಯುವಜನತೆ ಯಾವುದೇ ಉದ್ಯೋಗಕ್ಕೆ ಸೇರಬೇಕಾದರೆ ಅವರು ಪಡೆದ ಅಂಕದ ಆಧಾರದ ಮೇಲೆ ಸೇರಿಸಿಕೊಳ್ಳುತ್ತಾರೆ. ಅನುತ್ಪಾದಕ ಕ್ಷೇತ್ರವಾದ ಶಿಕ್ಷಣ ಕ್ಷೇತ್ರಕ್ಕೆ ರಾಜ್ಯ ಸರ್ಕಾರ 33 ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡುತ್ತಿದೆ. ಈ ನಿಟ್ಟಿನಲ್ಲಿ ಶಿಕ್ಷಕರು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಉತ್ತಮ ವಿದ್ಯಾಭ್ಯಾಸ ಕಲಿಸಬೇಕು. ಪೋಷಕರು ತಮ್ಮ ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡಿದಾಗ ಮಾತ್ರ ಯಾವುದೇ ಸ್ಥಳಕ್ಕೆ ಹೋದರೂ ಬದುಕಲು ಸಾಧ್ಯವಾಗುತ್ತದೆ. ಜೀವನ ಸಾಗಿಸಲು ಮಾತೃಭಾಷೆಯ ಜೊತೆಗೆ ಅನ್ಯ ಭಾಷೆಯನ್ನ ಅಭ್ಯಾಸ ಮಾಡುವುದು ಉತ್ತಮ. ಇತ್ತೀಚಿನ ದಿನಗಳಲ್ಲಿ ಇಂಗ್ಲಿಷ್ ಕಲಿಕೆಯು ಅನಿವಾರ್ಯವಾಗಿದೆ. ಈ ಶಾಲೆಗೆ ಕೊಠಡಿಗಳ ಅವಶ್ಯಕತೆ ಇದ್ದಲ್ಲಿ ನನ್ನ ಗಮನಕ್ಕೆ ತಂದರೆ ಈ ಬಾರಿ ಮಂಜೂರು ಮಾಡುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ಇದೇ ಸಂದರ್ಭದಲ್ಲಿ ದೊಡ್ಡನೆಟ್ಟಕುಂಟೆ ಗ್ರಾಮದ ವಿದ್ಯಾರ್ಥಿಗಳು ಶಾಸಕರಿಗೆ ಜಲ್ಲಿ ರಸ್ತೆ ಮಾಡಿಸುವುದಾಗಿ ಮನವಿಯನ್ನ ನೀಡಿದರು. ಈ ಶಾಲೆಯಲ್ಲಿ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು ಹಾಗೂ ಎಲ್ಕೆಜಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಬ್ಯಾಗ್ ವಿತರಣೆ ಮಾಡಲಾಯಿತು.
ಇರ್ತಕ್ಕಂಥ ಕ್ಷೇತ್ರ ಶಿಕ್ಷಣ ಕ್ಷೇತ್ರಕ್ಕೆ ನಾವು 33,000 ಕೋಟಿ ಖರ್ಚು ಮಾಡಿದ್ರೆ ವಾಪಸ್ ಏನೂ ಬರಲ್ಲ, ನಮಗೆ ಏನೂ ಬರಲ್ಲ. ಆದ್ರೂ ಕೂಡ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ನೋಡಿ, ಬಿಸಿ ಊಟ ಕೊಡುತ್ತೆ, ಬಟ್ಟೆ ಕೊಡುತ್ತೆ, ಮೊಟ್ಟೆ ಕೊಡುತ್ತೆ, ಹಾಲು ಕೊಡುತ್ತೆ, ಒಳ್ಳೆ ಒಬ್ಬ ಶಿಕ್ಷಕರು ಕೊಡುತ್ತೆ, ಎಲ್ಲ ರೀತಿಯ ವ್ಯವಸ್ಥೆಯನ್ನ ಸರ್ಕಾರ ಮಾಡಿಕೊಡುತ್ತೆ. ನಮ್ಮ ಜವಾಬ್ದಾರಿ, ನೀವು 50 20 ಎಕರೆ ಅಡಿಕೆ ಗಿಡ ಮಾಡಬಾರ್ರಿ, 5 ಎಕರೆ ಅಡಿಕೆ ಗಿಡ ಮಾಡಬಾರ್ರಿ, ತೆಂಗಿನ ಗಿಡ ನಿಮ್ಮ ಅಡಿಕೆ ಗಿಡ ಇರಲ್ಲ, ನಿಮ್ ಕೈ ಸೇರಲ್ಲ. ನೀವು ಅದೇ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಡಿ, ಅವು ಉತ್ತಮ ಎಲ್ಲಿ ಬೇಕಾದ್ರೂ ಪ್ರಪಂಚದ ಮೂಲೆ ಮೂಲೆಯಲ್ಲಿ ಎಲ್ಲಿ ಬೇಕಾದ್ರೂ ಬದುಕ್ತಕ್ಕಂಥ ಅವಕಾಶ ಇದೆ. IT BT ಯುಗ ನೋಡು, ತುಮಕೂರಿನಿಂದ ಮಡ್ರಾಸ್ವರೆಗೂ IT hub ಆಗಿದೆ. ಅನೇಕ ಇಂಡಸ್ಟ್ರಿಗಳು ಇವತ್ತು ನಮ್ಮ ದೇಶಕ್ಕೆ ಬರ್ತಾ ಇದೆ. ಮಕ್ಕಳು ಎಲ್ಲೋ ಹೋಗಿ ಅವು ಜೀವನ ಮಾಡ್ಕೊಂತವೆ, ಎಲ್ಲೋ ಅವು ಜೀವನ ರೂಪಿಸ್ಕೊಂತಕ್ಕೆ ಅವಕಾಶ ಇದೆ. ಅಂತ ಉತ್ತಮವಾಗಿರ್ತಕ್ಕಂಥ ಅವಕಾಶ ಇವತ್ತಿನ ಮಕ್ಕಳಿಗೆ ಸಿಗ್ತಾ ಇರ್ತಕ್ಕಂಥದ್ದು. ಹಿಂದೆ ಆ ಅವಕಾಶಗಳು ಇರಲಿಲ್ಲ. ಆದ್ರೆ ನಮ್ಮಲ್ಲಿ ನೀವು ಗೊತ್ತಿರ್ಬೋದು, ನೀವು ಹೇಳ್ಬಿಟ್ಟು ಸೀದಾ ಮೇಷ್ಟ್ರ ಬಂದು ಊರೆಲ್ಲ ಸೇರ್ಕೊಂಡು ಹೆಂಗಲ್ಲ ಹೊಡೆದೆ ನೀನು ಅಂತ ಹಿಡ್ಕೊಂಡು ಎಳೆದಾಡ್ತಾರೆ. ಏನ್ ಮಾಡ್ತಾರೆ ಮೇಷ್ಟ್ರುಗಳು? ಅವ್ರಿಗೆ ಒಂದು 1 ಅವರ್ ಟ್ಯೂಷನ್ ಇರುತ್ತೆ, ಒಂದು ಪೀರಿಯಡ್ ಇರುತ್ತೆ. 1 ಅವರ್ ಯಾವಾಗ ಕಲಿತಾನೋ ಯಾವಾಗ ಬಿಡ್ತಾನೋ ಅವರು ಟೀಚ್ ಮಾಡಿದ್ದು ಮಾಡಿದ್ದೆ, ಕಲ್ತನ್ ಕಲ್ತ, ಬಿಟ್ಟನ್ ಬಿಟ್ಟ. ಅವ್ರು ಏನ್ ಮಾಡ್ತೀರಾ, ನೀವು ಎತ್ ಮಾಡ್ತೀರಾ ಅಂತ ಕೇಳಲೇ ಇಲ್ಲ. ಆ ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ಇರ್ತಕ್ಕಂಥದ್ದು.
Mendu News Network, ಸತ್ಯದ ಕನ್ನಡಿ.